ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಅಸಲಿ ವೈದ್ಯರು ನಕಲಿ ವೈದ್ಯರ ಬಗ್ಗೆ ಇದು 4ನೇ ಎಪಿಸೋಡ್ ಇದು. ಆದರೂ ಜಿಲ್ಲಾಧಿಕಾರಿಯನ್ನು ಎಚ್ಚೆತ್ಕೊಂಡಿಲ್ಲ, DHO ಎಚ್ಚೆತ್ಕೊಂಡಿಲ್ಲ. ಅದೇನು ಸಿಬ್ಬಂದಿ ಇದ್ದಾರೆ, ಅದೇನು ಸದಸ್ಯರಿದ್ದಾರೆ, KPMA act ಪ್ರಕಾರ ಸದಸ್ಯರಿರ್ತಾರೆ. ಮತ್ತು KPMA act ಪ್ರಾಧಿಕಾರದ ಅಧ್ಯಕ್ಷ ಇರ್ತಾರೆ, ಜಿಲ್ಲಾಧಿಕಾರಿ ಇರ್ತಾರೆ. ಅವರು DHOಗ ನಿರ್ದೇಶನವನ್ನು ನೀಡ್ತಾರೆ. ನಾವೇನು ಹೇಳಿದ್ದು, ನೀವು ಏನು 8-10 ಜನ ಟೀಮ್ ಇದೆ, ಇಡೀ ಜಿಲ್ಲೆಯಲ್ಲಿ ಅಡ್ಡಾಡಿ ನಕಲಿ ವೈದ್ಯರನ್ನ ಹಿಡೀರಿ ಅಂತ ಹೇಳಿದ್ದು. ಇನ್ನುವರೆಗೆ ಒಂದೇ ಒಂದು ಹಿಡಿದಿಲ್ಲ. ಮತ್ತು ಜಿಲ್ಲಾಧಿಕಾರಿ ಹೇಳ್ತಾರೆ 33 ಜನರ ನಾವು ಗುರುತನ ಮಾಡಿದಂತ. ದಂಡ ಹಾಕಿರಬೇಕು 50 ಲಕ್ಷ ಅಥವಾ 50,000, 50 ಲಕ್ಷ ಅಲ್ಲ 50,000 ದಂಡ ಹಾಕಿದರೆ ಆದರೆ 3 ವರ್ಷ ಶಿಕ್ಷೆ ಆಗೇ ಇಲ್ಲ. ಕರ್ನಾಟಕ ವೈದ್ಯಕೀಯ ಕಾಯ್ದೆ 1961ರ ಪ್ರಕಾರ ನೋಂದಣಿ ಆಗದೇ ಇರತಕ್ಕಂಥ ಎಲ್ಲ ಕ್ಲಿನಿಕ್ಗಳು ಅವು ಬೇಕಾಯ್ದೆ ಶರಣ. BHMS ಇರಲಿ ಅಥವಾ BAMS ಇರಲಿ, ಯಾರೇ ಇರಲಿ, ಅವ್ರು ಇಂಗ್ಲೀಷ್ ಮೆಡಿಸಿನ್ ಕೊಡ್ತಕ್ಕದ್ದಲ್ಲ, ಸಲೈನ್ ಹಚ್ತಕ್ಕದ್ದಲ್ಲ, ಅಲ್ಲಿ ಕಾಟಿಟ್ಟ ಅಲ್ಲಿ ರೋಗಿಗಳ ಸೇವೆಯನ್ನು ಮಾಡ್ತಕ್ಕದ್ದಲ್ಲ, ಇದು ಎಲ್ಲನೂ ಮಾಡ್ತಾರಲ್ಲ ಅಂತ. ಔಷಧ ಅಂಗಡಿ ಇಟ್ಟಿರ್ತಾರೆ, ಅವ್ರದ್ದೇ ಇರ್ತೈತೆ ಅದು, ನಮ್ಮದಿಲ್ಲ ಅಂತ ಹೇಳ್ತಾರೆ. ತಮ್ಮ ಕಂಪೌಂಡ್ ಒಳಗೆ ಅಥವಾ ಹೊರಗೆ ಇಟ್ಟಿರ್ತಾರೆ. ನಂತರ ಎಲ್ಲ ಔಷಧಿಗಳನ್ನು ಇವರು ಕಾನೂನು ಪ್ರಕಾರನ ಕೊಡ್ತಾರೆ. ಅವರು ಅಂದರೆ ಆಯುರ್ವೇದಿಕನ ಕೊಡ್ತಾರೆ. ಆದರೆ ಹೋಗುವಂಥ ಹೊತ್ತಿನಲ್ಲಿ ಅಲೋಪತಿಕ್ ಔಷಧನ ಬರೆದು ಕೊಡ್ತಾರೆ. ಬರೆದು ಕೊಡುವಂಥದ್ದು ಏನೂ ಇಲ್ಲ. ಅದು ಹೆಂಗೆ ಬರೆದು ಕೊಡ್ತಾರೆ? ಬಿಳಿ ಹಾಳೆಯಲ್ಲಿ ಬರೆದು ಕೊಡ್ತಾರೆ. ಅದು ಹಿಡಿಯುವಂತಿಲ್ಲ, ಇವ್ರು ಸಿಗಂಗಿಲ್ಲ. ಹೀಗಾಗಿ ಏನೋ ಒಂದು ಅರ್ಜಿ ಹಾಕಿರ್ತಾರೆ, ಅವ್ರಿಗೇನು ನೋಟಿಸ್ ಕೊಡ್ತಾರೆ. ನಾವು ಅಲ್ಲಿ ಹೋಗಿ ಪರಿಶೀಲನೆ ಮಾಡಿದ್ವು, ಅಲ್ಲಿ ಕ್ಲಿನಿಕ್ ಇರಲಿಲ್ಲ, ಕೇವಲ ಅಂಗಡಿ ಮಾತ್ರ ಇತ್ತು. ಈ ರೀತಿ ನೀವು ಪದೇ ಪದೇ ನಮಗೆ ಏನಾದರೂ ಕರ್ತವ್ಯಕ್ಕೆ ಲೋಪ ಎಸಗಿದರೆ ನಿಮ್ಮ ಮೇಲೆ ಕ್ರಮವನ್ನು ಜರುಗಿಸುವಂಥ ವಿಚಾರವನ್ನು ನಾವು ಮಾಡ್ತೇವೆ ಅಂತ ನಮಗೆ ನೋಟಿಸ್ ಕೊಡ್ತಾರೆ. ಅಂದರೆ ತಾವು ಬಚಾವಾಗಿ ತಾವು ದುಡ್ಡು ತೆಗೆದುಕೊಂಡು ಯಾರು ಅರ್ಜಿ ಹಾಕಿರ್ತಾರೆ ಅವ್ರ ಮೇಲೆ ಹರಿಹಾರಿರೋದು. ಜಿಲ್ಲಾಧಿಕಾರಿ ಅದನ್ನು ಗಮನಿಸಬೇಕು. ಜಿಲ್ಲಾಧಿಕಾರಿ ನಾವು ಕೇಳ್ತೇವೆ, ಅಸಲಿ ವೈದ್ಯರು ನಕಲಿ ವೈದ್ಯರು ತಮಗೆ ಗೊತ್ತಿದೆ. ನಕಲಿ ವೈದ್ಯರ ಸಂಖ್ಯೆ ಅಸಲಿ ವೈದ್ಯರಿಗಿಂತ ಹೆಚ್ಚಿದೆ. ಪ್ರತಿ ಹಳ್ಳಿಗಳಲ್ಲಿದೆ. ದೊಡ್ಡ ಬೋರ್ಡ್ ಹಾಕಿರ್ತಾರೆ ಕ್ಲಿನಿಕ್, ಇಂತಿಷ್ಟು ಸೈಜ್ ಹಾಕ್ಬೇಕಂತಿದೆ ಅಥವಾ ಹಾಕಬಾರ್ದಂತನೂ ಇದೆ. ಆ KPMA act ಪ್ರಾಧಿಕಾರದ ಅಧ್ಯಕ್ಷ ನೀವು 3 ತಿಂಗಳು ಒಮ್ಮೊಮ್ಮೆ ರಿಪೋರ್ಟ್ ಕೊಡಬೇಕು. ಆ DHO report ಕೊಡ್ತಾರೆ, ಅದನ್ನು ನೀವು ಓದ್ತೀರಿ. DHO ಕಚೇರಿಯಲ್ಲಿ ಕೆಳಗಿನ ಸಿಬ್ಬಂದಿ ಎಷ್ಟೊಂದು ಭ್ರಷ್ಟಿದ್ದಾರೆ. ಆಯುಷ್ಯ ಒಂದು ಏನು ವೈದ್ಯಾಧಿಕಾರಿ ಅವರು ಕೂಡ ಈ ರೇಟ್ದಲ್ಲಿ ಒಬ್ಬ ಸದಸ್ಯರು, ಯಾರೋ ಒಬ್ಬ ಸಮಾಜ ಸೇವಕ ಒಬ್ಬ ವಕೀಲರಿದಾರಂತೆ. ನಿಮ್ಮದು ಮೀಟಿಂಗನೇ ಇಲ್ಲ, ಮೀಟಿಂಗ್ ಮಾಡಿಕೊಳ್ಳಿ ನಾಮಕವಾಸ್ತೆ 10-15 ನಿಮಿಷ ಮೀಟಿಂಗ್ ಮಾಡೋದು, ಸರ್ಕಾರಕ್ಕೆ ವರದಿ ಸಲ್ಲಿಸೋದು. ಖಾನಾಪುರದಲ್ಲೇನ 300ಕ್ಕಿಂತ ಹೆಚ್ಚು ನಕಲಿ ವೈದ್ಯರಿದ್ದಾರೆ. ಹಿಂಗೆ ಪ್ರತಿ ತಾಲೂಕು ಹೋದಾಗ 15 ತಾಲೂಕು ಹೋದಾಗ ಕನಿಷ್ಠ 600ರಿಂದ 700 ನಕಲಿ ವೈದ್ಯರು ಸಿಗ್ತಾರೆ. ನೀವು ಮಾತ್ರ ಯಾರನ್ನೂ ಹಿಡಿದಿಲ್ಲ, ಯಾರಿಗೂ ಜೈಲು ಕಳಿಸಿಲ್ಲ. ಮತ್ತು ಮೀಟಿಂಗರೇ ಯಾಕೆ ಮಾಡ್ತೀರಿ ನೀವು? KPMA ಆ್ಯಕ್ಟದ ಪ್ರಾಧಿಕಾರದ ಅಧ್ಯಕ್ಷರು ನೀವು, DC ಅವರೇ, ನೀವು ಇದರ ಬಗ್ಗೆ ಸೂಕ್ತವಂತ ಕ್ರಮವನ್ನು ಕೈಗೊಳ್ಳಬೇಕು. ಯಾಕಂದ್ರೆ ಬಡ ರೋಗಿಗಳ ಜೀವದ ಜೊತೆ ಚೆಲ್ಲಾಟ ಆಡ್ತಾಯಿದ್ದಾರೆ. ಇನ್ನು ಹಳ್ಳಿ ಜನ ಏನು ಹೇಳ್ತಾರೆ, ಇಲ್ಲರಿ 50 ರೂಪಾಯಿ 100 ರೂಪಾಯಿ ನಮ್ಗೆ ವ್ಯವಸ್ಥೆ ಆಗ್ತೈತಿ, ನೀವು ವಿಡಿಯೋ ಮಾಡೋದ್ರಿಂದ ನಮ್ಗೆ ಭಾಳ ತೊಂದರೆ ಇದೆ, ನಾವು ಸಿಟಿಗೆ ಹೋಗ್ಬೇಕು, ಅಲ್ಲಿ 500ರಿಂದ 1000 ಕೊಡಬೇಕು, ಇಲ್ಲಿ 50 ರೂಪಾಯಿದಾಗ ಮುಗಿತೈತೆ ಅಂತ ಕೆಲವು ನಮ್ಗೆ ಕಾಮೆಂಟ್ ಮಾಡ್ತಾರೆ, ಫೋನ್ ಮಾಡಿ ಹೇಳ್ತಾರೆ, ವಿಡಿಯೋ ಮಾಡಬೇಡ ಅಂತ ಹೇಳ್ತಾರೆ. ಆದ್ರೆ ನಕಲಿ ವೈದ್ಯರಿಂದ ಎಷ್ಟೊಂದು ಆರೋಗ್ಯ ಸಮಸ್ಯೆ ಉಂಟಾಗ್ತಂತ ಯಾರಿಗೂ ಗೊತ್ತಿಲ್ಲ. ಭಾಳ ಸೀರಿಯಸ್ ಇತ್ತಂದ್ರೆ ಒಂದು ಹಾಸ್ಪಿಟಲ್ ಬರೆದು ಕೊಡ್ತಾರೆ, ಇವ್ರದ್ದು ಹಾಸ್ಪಿಟಲ್ ಇರ್ತೈತೆ, ಅಲ್ಲಿ ಮತ್ತೆ ಇವ್ರದ್ದು ಕಮಿಷನ್ ಇರ್ತೈತೆ. ಇಷ್ಟೆಲ್ಲ ಮಾಡ್ಕೊತ ಬಂದಿದ್ದಾರೆ. ಅದಕ್ಕೆ ಜಿಲ್ಲಾಧಿಕಾರಿಗಳನ್ನು ಕೇಳ್ತೇವೆ, DH ಅವ್ರು ಕೇಳ್ತಾರೆ, ಒಂದು ರೌಂಡ ಬೆಳಗಾವಿ ಜಿಲ್ಲೆಗೆ ನೀವು ಹೊರಡ್ರಿ, ನಿಮ್ಗೆ ಗೊತ್ತಾಗ್ತೈತೆ ಅಸಲಿ ಯಾರು ನಕಲಿ ಯಾರು ಅಂತೇಳಿ. ನಾವು ವರದಿ ಮಾತ್ರ ಪಕ್ಕ ಮಾಡ್ತಾಯಿದ್ದೇವೆ. ಆದ್ರೆ ಜಿಲ್ಲಾಧಿಕಾರಿ ಇದನ್ನು ಗಮನಿಸ್ತಾ ಇಲ್ಲ. DHO ಏನೋ ಒಂದು ಹೇಳಿ ಬಚಾವಾಗ್ತಾಯಿದ್ದಾರೆ. ಇನ್ನು ಪ್ರಾಧಿಕಾರದ ಸದಸ್ಯರದಲ್ಲ, ಕಾರ್ಯದರ್ಶಿದ ಅವ್ರು ನೋಟಿಸ್ ಕೊಡ್ತಾರೆ, ನೀವು ಹೇಳಿದಂಥ ಕಡೆ ನಾವು ಹೋಗಿದ್ದು ಅಲ್ಲಿ ಏನೂ ಇರಲಿಲ್ಲ, ಕೇವಲ ಅಂಗಡಿ ಮಾತ್ರ ಇತ್ತು ಅಂತ ಕೊಡ್ತಾರೆ. ಇದು ಸತ್ಯವಂತ ವರದಿ ಅಲ್ವೇ ಅಲ್ಲ. ನಾನು ಮತ್ತೆ ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಶಿವಾಗಲಿ, ನಮಸ್ಕಾರ.